ಕಾಣಲು ಕಲ್ಪವ ಹರಿಯುತ್ತ ಕಾಂತೆ.
ಗಂಗಾ
Hello.
Gauri
Check, hello. Check, hello.
ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
Hello, check,
ವಾಚಾಮಗೋಚರಮಣಿ.
Hello, check, hello.
ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಕಲಿತರ ಮನದಲ್ಲಿ ಮಹತಾಸೇಕೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಕಲಿತರ ಮನದಲ್ಲಿ ಮಹದಾಸೇಕೆ, ತಿಳಿಯದ ಮನದಲ್ಲಿ ನೆಲೆಸುವುದೇ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು.
ರೈತರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ಚಲಿಸುವುದೇಕೆ? ರೈತರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ಚಲಿಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ. ಕರೆಯೊಲದವತರಿಸು ನೀ ಉತ್ತರಿಸು, ಕರೆಯೊಲದವತರಿಸು ನೀ ಉತ್ತರಿಸು, ಕರೆಯೊಲದವತರಿಸು, ಕರೆಯೊಲದವತರಿಸು, ಕರೆಯೊಲದವತರಿಸು ನೀ ಉತ್ತರಿಸು. ತಂದೆ ಹಲಗನೇಶ್ವರನೇ, ನಿನ್ನನ್ನು ನಂಬಿದ ಭಕ್ತರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೊಡಿದೆ ತಂದೆ. ನನ್ನ ವಿದ್ಯಾ ಅಭ್ಯಾಸವನ್ನು ಪೂರ್ಣಗೊಳಿಸಿ ನನ್ನ ಮೂರು ಜನ ಮಾವಂದಿರನ್ನು ರಕ್ಷಣೆ ಮಾಡಿ ನಮ್ಗೆ ಯಾವುದೇ ರೀತಿ ತೊಂದರೆ ಬಾರದಂತೆ ನಮ್ಮನ್ನು ಉದ್ಧಾರ ಮಾಡುವ ಭಾರ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
Hello, hello, check, hello.
ಗಿರ್ಜಾ ಗಿರ್ಜಾ, ಪೂಜೆ ಮುಗಿತೇನಮ್ಮ?
ಮುಗೀತು, ಬನ್ನಿ ಮಾವ, ತೆಗೆದುಕೊಳ್ಳಿ ಪ್ರಸಾದವನ್ನು.
ಎದ್ದೇಳು ಗಿರ್ಜಾ. ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೂ ಒಂದು ಸರ್ಕಾರಿ ನೌಕರಿ ದೊರಕಿಸಿ ನಿನ್ನ ಕೀರ್ತಿ ಅಮರವಾಗಿಸಲಿ ಈ ಹಲಗಣೇಶ್ವರ.
ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಮಾವ. ನೀವು ಕೂಡ ನಮಸ್ಕರಿಸಿ ಆ ದೇವರಿಗೆ.
ಓ ನನ್ನ ತಂದೆ ಕುಲದೇವ ಹಲಗಣೇಶ್ವರನೇ, ಕುಲ ಕುಲವೆಂದು ಬಡಿದಾಡುವ ಈ ನೆಲದಲ್ಲಿ ಬೆಲೆನೇ ಇಲ್ಲದಂತಾಗಿದೆ ಈ ರೈತನ ಬಾಳು. ನನ್ನ ಮೂರು ಜನ ತಮ್ಮಂದಿರನ್ನು ಎದುರು ಹಾಕಿಕೊಂಡು ಗಿರ್ಜಾಳೊಂದಿಗೆ ಅವರನ್ನು ಓದಿಸುತ್ತಿದ್ದೇನೆ. ಅವರೆಲ್ಲರಿಗೂ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸಪ್ಪ, ಆಶೀರ್ವದಿಸು. ಶಂಕರನೆಂಬುವವನು ನನ್ನ ಮಲತಾಯಿಯ ಮಗ. ಮಗ ತಾಯಿಯನ್ನು ಕಳೆದುಕೊಂಡು ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ. ನಾವೆಲ್ಲರೂ ಒಂದೇ ಮಕ್ಕಳಂತೆ ಮಮತೆ ಮೂಡಿಸಿ ಪಿ ಎಸ್ ಐ ಇಂಟರ್ವ್ಯೂ ಆದವನ ಕೆಲಸಕ್ಕೆ ಯಶಸ್ಸು ನೀಡುವಂತೆ ಆಶೀರ್ವದಿಸಪ್ಪ, ಯಶಸ್ಸು ನೀಡುವಂತೆ ಆಶೀರ್ವದಿಸು.
ಮಾವ ಅಂದ್ರಿ ಶಂಕರ ಮಾವ.
ಹೌದಮ್ಮ, ಹೌದು. ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿಟ್ಟುಕೊಳ್ಳಬೇಕಮ್ಮ. ಮಲತಾಯಿ ಮಗನಾದ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಈಗ ಅವನ ಪಿ ಎಸ್ ಐ ಇಂಟರ್ವ್ಯೂ ಸರಿಯಾಯ್ತೆಂದರೆ ನಿನ್ನೊಂದಿಗೆ ಅವನ ಮದುವೆ ಮಾಡುವೆ. ಇದಕ್ಕೆ ಒಪ್ಪಿಗೆನಾ?
ಆಯ್ತು ಮಾವ, ನಿಮ್ಮ ಇಚ್ಛೆಯಂತೆ ಆಗ್ಲಿ. ಅಲ್ಲೋಡು, ನೆನೆಸೋ ಅಷ್ಟರಲ್ಲಿ ಶಂಕರ ಮಾವ ಬಂದೇ ಬಿಟ್ಟ.
ಶಂಕರ್, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಏಕಪ್ಪ ಮೆಲ್ಲನೆ ಮಾತು ಇರಲಿ, ಮೊದಲು ಮಾರುತಿರಾಯನಿಗೆ ನಮಸ್ಕಾರ ಮಾಡು.
ಬೆಂಕಿ ಹಾಕು ನಿನ್ನ ಕುಲದೇವ ಹನುಮನಿಗೆ.
ಶಂಕರ್! ದೇವರಿಗೆ ಹಾಗೆಲ್ಲ ನಿಂದಿಸಬಾರದಪ್ಪ, ನಿಂದಿಸಬಾರದು. ದುಷ್ಟರ ಮರ್ದನ ಶಿಷ್ಟರ ಪರಿಪಾಲಕನವನು.
ಅವನು ಶಿಷ್ಟರ ಪರಿಪಾಲಕನಲ್ಲ, ಅವನು ದುಷ್ಟರ ಪರಿಪಾಲಕನು. ಅಷ್ಟು ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನತ್ತಿ ನನ್ನ ಕಡುಪಾಪಿಯನ್ನು ತನ್ನ ಕಾಲ ಕೆಳಗೆ ಹಾಕಿ ತುಳಿದು ಕೈ ಮುಗಿದ ಕಳ್ಳಬರ ಬೆನ್ನಲ ಹತ್ತಿದ್ದಾನೆ ಈ ನಿನ್ನ ಹನುಮ.
ಅಂದರೆ ನೀ ಹೋದ ಕೆಲಸ
ಮಣ್ಣು ಪಾಲಾಗಿ ಹೋಯಿತನ್ನ ನಿನ್ನ ತಮ್ಮನ ಕೆಲಸ. ಮಮಕಾರವೆಂಬ ಪಣತಿಯಲ್ಲಿ ಅಹಂಕಾರವೆಂಬ ಎಣ್ಣೆ ಹಾಕಿ ಲಂಚ ಎಂಬ ದೀಪ ಉರಿಸಿ ಮಾರ್ಕಸ್ ಇಲ್ಲದ ಕೆಟ್ಟ ಶ್ರೀಮಂತನೇ ಅಧಿಕಾರ ಕೊಟ್ಟಿತ್ತನ ಈ ನಿನ್ನ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ಹನುಮನಿಗೆ.
ತಮ್ಮ, ದೇವರಿಗೆ ಸುಮ್ಮನೆ ಮಾತಾಡಿ ನಿನ್ನ ನಾಲಿಗೆ ಹೊಲಸು ಮಾಡಿಕೊಳ್ಳಬೇಡಪ್ಪ. ಈ ನಿನ್ನ ಪಿ ಎಸ್ I interview ಇದೊಂದ್ಸಲ ಫೇಲ್ ಆದ್ರೆ ಏನಾಯ್ತು? ಮುಂದಿನ ಪ್ರಯತ್ನಕ್ಕಾದರೂ ಫಲ ಸಿಕ್ಕೇ ಸಿಗುತ್ತೆ.
ಸಾಧ್ಯವಿಲ್ಲ ನಾ, ಸಾಧ್ಯವಿಲ್ಲ. ಮಾಪು ಜನಾಂಗದ ಎತ್ತಿಯ ಮೇಲೆ ಕಾಲಿಟ್ಟು ಗೋಕಾಶಿ ಹೋಗುತ್ತಿರುವ ಶ್ರೀಮಂತ ಧನಾಳಜಂತ ರಾಕ್ಷಸರ ಎರೆ ಗುಂಡಿಗೆ ಸೀಳಿ ಅವರ ಬೆವರು ಬಿಸಿ ರಕ್ತದಿಂದ ಅವರ ಬೆವರು ತೊಳೆದಾಗ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದ ನಡೆಯುವುದು ಈ ಸಮಾಜದಲ್ಲಿ ಕ್ರಾಂತಿ.
ಸಮಾಧಾನ ತಂದುಕೋ ಸೋದರ, ಸಮಾಧಾನ ತಂದುಕೋ. ಇಂದಿಲ್ಲ ನಾಳೆ ಆದರೂ ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗುತ್ತೆ ಈ ಸಮಾಜದಲ್ಲಿ.
ಸತ್ಯವಂತರಿಗೆ ಬೆಲೆ ಇಲ್ಲ ಇಲ್ಲ, ನಿನ್ನಂತ ಸತ್ಯವಂತರಿಗೆ ಬೆಲೆ ಸಿಗೋದಿಲ್ಲ, ನಾ ಸಿಗೋದಿಲ್ಲ. ನಿತ್ಯ ನಿತ್ಯ ಹತ್ತ ಹೊಂಟದ ಗರ್ತಿಯ ತಾಳಿ ಹರಿದು ಬಾಳೆಂಬ ಬಳ್ಳಿಯ ಮುಳ್ಳಿನ ಮೇಲೆ ಎಸೆಯುವ ಗೋಮುಖವಾದ ಕಾಮುಕರಿಗಿದೆ ಈ ಸಮಾಜದಲ್ಲಿ ಬೆಲೆ. ಮಿತ್ರರೆಂದು ಮನೆ ಸೇರಿ ಶತ್ರುವಾಗಿ ಆ ಮಿತ್ರರ ಸತಿಯನ್ನು ನಿತ್ಯ ಬಳಸಿಕೊಂಡ ಗತ್ತುಗಾರ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ಬಡವರಿಗಾಗಿ ಸರ್ಕಾರ ಒದಗಿಸಿಕೊಟ್ಟ ಕಂಟ್ರೋಲ್ ಕಾಳನ್ನು ಎತ್ತಿ ಹಾಕಿ ತಮ್ಮ ಪಕ್ಕ ಸವನೆ ತುಂಬಿಕೊಂಡ ಬಂಡರಿಗೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯಮೇವ ಜಯತೆ ಎಂಬ ಗಾಂಧಿ ಮಂತ್ರವನ್ನು ಮರೆತು ಸತ್ಯಮೇವ ಜಯತೆ ಎಂದು ಸಾರುವ ಪಂಚಾಯತಿ ಅಧ್ಯಕ್ಷ ಧನರಾಜನಂತವರಿಗಿದೆ ಈ ಸಮಾಜದಲ್ಲಿ ಬೆಲೆ.
ನಿತ್ಯ ಲಂಚದ ಭ್ರಾಂತಿ ಹಿಡಿಯುವುದು ಅಕ್ಷರ ಜಾಮಿಂದದ ರಾಕ್ಷಸರಿಗೆ ಅಧಿಕಾರ ಕೊಟ್ಟ ರಾಕ್ಷ ರಾಕ್ಷಸರಿಗೆ ಈ ಸಮಾಜದಲ್ಲಿ ಬೆಲೆ. ಇವರೆಲ್ಲರ ಪಾಪದ ಕೊಡ ಒಡೆಯಬೇಕಾದರೆ ಮೊದಲು ನಿನ್ನ ಅಣ್ಣ ನಿಮ್ಮ ನಿನ್ನ ಒಡಲು ಬಂಗಾರ ಕೊಡಲಾದರೆ ಪಾಪದಿಂದ ಅಡಿ ಇಡುವವರಿಗೆ ಇಂದೆಲ್ಲ ನಾಳೆ ನಾನೇ ಬೇಡಿ ಹಾಕಿ ನ್ಯಾಯದ ಪತಾಕಿ ಹಾರಿಸದಿದ್ದರೆ ನಾ ನಿನ್ನ ಸೋದರ ಶಂಕರನೇ ಅಲ್ಲ. ಇದು ನಿನ್ನ ಪಾದಾರ್ಪಣೆ ಈ ಸತ್ಯನ ಸತ್ಯ.
ಸಂತೋಷವಾಯ್ತಪ್ಪ, ಸಂತೋಷವಾಯ್ತು. ನಿನ್ನನ್ನು ತಮ್ಮನಾಗಿ ಪಡೆದು ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಬಾ, ಕಾಲೇಜಿಂದ ತಮ್ಮಂದಿರು ಬರೋ ವೇಳೆ ಆಯ್ತು, ಊಟ ಮಾಡೋಣ.
ಹೌದು, ಬನ್ನಿ ಮಾವ.
ಗಿರಿಜಾ, ತಮ್ಮಂದಿರು ಬರಲಿ, ಎಲ್ಲರೂ ಸೇರಿ ಊಟ ಮಾಡಿದರೆ.
ಅಣ್ಣ ಅಣ್ಣ,
ಓ ತಮ್ಮಂದಿರ, ಈಗ ಬಂದಿರೇನಪ್ಪ?
ಹೌದಣ್ಣ, ಈಗ ಬಂದೆವು.
ಓ, ಹೇಗಾದವಪ್ಪ ನಿಮ್ಮೆಲ್ಲರ ಪರೀಕ್ಷೆ?
ನಿಮ್ಮ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಆಗಿದ್ದವಣ್ಣ. ನಮ್ಮ ಈ ನಾಲ್ವರಿಗೂ ನೀನೇ ಕಣ್ಣು ಅಣ್ಣ.
ಯಾಕಪ್ಪ ಈ ಮಾತು?
ಹೌದಣ್ಣ, ಹುಟ್ಟಿದ ಕೆಲ ವರ್ಷಗಳಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ನಾವು ತಬ್ಬಲಿಗಳಾದೆವು.
ತಮ್
ನಮಗೆಲ್ಲ ನೀನೇ ತಂದೆ ತಾಯಿಯಾಗಿ ಕೈ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಬೆಳೆಸಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿದೆವು. ಅಂದಾಗ ಅದರ ಋಣವನ್ನು ನಾವು ಯಾವ ಜನ್ಮದಲ್ಲಿಯೂ ತೀರಿಸಲಾಗುವುದಿಲ್ಲ ಅಣ್ಣ, ಯಾವ ಜನ್ಮದಲ್ಲಿಯೂ ತೀರಿಸಲಾಗುವುದಿಲ್ಲ.
ತಮ್ಮ,
ಹೌದಣ್ಣ, ಈ ಹಣದೊಬ್ಬರ ಕಾಲಮಾನದಲ್ಲಿ ಚಳಿ ಮಳೆ ಬಿಸಿಲೆನ್ನದೇ ದುಡಿದು ನಮ್ಮನ್ನೆಲ್ಲರನ್ನು ಓದಿಸಿ ಅಧಿಕಾರ ಪಟ್ಟ ಕಟ್ಟಬೇಕೆಂಬ ನಿನ್ನ ನಿರ್ಧಾರ ಅಚಲವಾದದ್ದು. ಅಂದಾಗ ನೀವೇ ನಮ್ಮೆಲ್ಲರ ಬಾಳಿನ ಕಣ್ಣನ್ನ, ನೀವೇ ನಮ್ಮ ದೇವರು.
ಹೌದಣ್ಣ, ಹುಟ್ಟುವಾಗಲೇ ತಂದೆ ತಾಯಿ ಅಣ್ಣನನ್ನು ಕಳೆದುಕೊಂಡು ಈ ಗಿರ್ಜಾಳನ್ನು ರಕ್ಷಣೆ ಮಾಡಿದ ನಿನ್ನ ಒಡಲು ಬಂಗಾರದ ಕಡಲನ್ನ, ಬಂಗಾರದ ಕಡಲು.
ತಮ್ಮಂದಿರ, ಏನಿದೆಲ್ಲ? ಅದು ನಾನು ಮಾಡಬೇಕಾದ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ತರದೆ ನಿಮ್ಮ ಕೀರ್ತಿ ಬೆಳೆಸಬೇಕೆಂಬುದು ನನ್ನ ಆಸೆ.
ಸತ್ಯವಾಗಿ ನಿನ್ನ ಮಾತನ್ನು ನಡೆಸಿಕೊಡ್ತೇನೆ ಅಣ್ಣ, ನಡೆಸಿಕೊಡ್ತೇನೆ. ನ್ಯಾಯ ನೀತಿ ಜಾಲದಲ್ಲಿ ಕಾಲಿಟ್ಟ ರೀತಿ ತಪ್ಪಿಸುವವರ ಕಣ್ಣು ಕಿತ್ತಿ ಕ್ರಾಂತಿ ಕಾಳೆ ಊದಿ ಈ ಪುಣ್ಯ ಭರತ ಭೂಮಿಗೆ ಶಾಂತಿ ನೀಡುವೆ. ಈ ಮಾತು ಸತ್ಯ ಸತ್ಯ ಸತ್ಯ.
ಅಣ್ಣ, ಅಡಿಯಿಟ್ಟ ಈ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದ ಗುಲಾಮರಿಗೆ ಕೃಷ್ಣನಾಗಿ ಜಗಬೆಳಗಿ ಈ ನಿಮ್ಮ ಮಾತನ್ನು ನಡೆಸಿ ನನ್ನ ಈ ನನ್ನ ಮಾತು ಸತ್ಯ ಸತ್ಯ.
ಬಡವರ ಬಂಧುವಾಗಿ ಧರ್ಮದ ಸಿಂಧುವಾಗಿ ನಡೆವೆವು. ಈ ನಿನ್ನ ಮಂತ್ರಕ್ಕೆ ಯಾವನಾದರೂ ಕುತಂತ್ರ ಜಾಲ ಬೀಸಿದರೆ ಆ ಜಾಲ ಹರಿದು ನಿನ್ನ ಮಾತನ್ನು ದಿಟ್ಟವಾಗಿ ಪಾಲಿಸುವೆನ, ದಿಟ್ಟವಾಗಿ ಪಾಲಿಸುವೆ. ಈ ಮಾತು ಸತ್ಯನ ಸತ್ಯ.
ನಿಮ್ಮೆಲ್ಲರ ಪ್ರತಿಜ್ಞಾ ಫಲಕದಲ್ಲಿ ನನ್ನ ಚಲುವು ಮೂಡಬೇಕಾದ್ರೆ ಹೆಣ್ಣೇ ಈ ಜಗದ ಕಣ್ಣೆಂದು ಈ ಸಮಾಜಕ್ಕೆ ತಿಳಿಸುವೆ. ಇದು ಕೂಡ ನನ್ನ ಮಾತು ಸತ್ಯ.
ಸಂತೋಷ ತಮ್ಮಂದಿರ, ಸಂತೋಷ. ನಿಮ್ಮೆಲ್ಲರ ನುಡಿ ಕೇಳಿ ನನ್ನ ಹಸಿದ ಒಡಲು ತುಂಬಿದಂತಾಯಿತು. ಹಾ, ಬನ್ನಿ, ಇದೇ ಸಂತೋಷದಲ್ಲಿ ಒಂದು ಪದ ಹಾಡೋಣ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ. ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಕುಲಿವೆಯನು ಹೇರಿದರು ನಗುವಿನ ಮನಮೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ ಅಣ್ಣನ ಹಣೆಯಲ್ಲೇ, ಈ ಹೃದಯಕ್ಕೆ ಹೂಮಳೆ.
ಮಾವ, ನಿಮ್ಗೆ ವಯಸ್ಸಾಗಿತ್ತು ತಿಳ್ಕೊಂಡಿದ್ದೆ, ಇಲ್ಲಿ ಬಂದು ಡ್ಯಾನ್ಸ್ ಮಾಡುದಾ?
ಇನ್ನೂ ವಯಸ್ಸಾಗಿಲ್ಲ ಅವ್ರದ್ದು.
ನೋಡ.
ಇವ ಹೋಗ್ತಾ ಇದೆ.
ಹ್ಞೂ, ಅಷ್ಟು ದೊಡ್ಡ ಮಾವ ಡ್ಯಾನ್ಸ್ ಮಾಡಿದ್ದ.
ಆ.
ನಿಮಗೆ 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 ಸರಿ ಮಾವ, ಬರ್ರಿ. ಡ್ಯಾನ್ಸ್ ಮಾಡ್ಯಾ ಹಶು ಆಗಿರ್ಬೇಕು. ಒಂದ್ ನಾಲ್ಕು ಚಪಾತಿ ಮಾಡ್ಕೊಡ್ತೀನಿ, ತಿನ್ನಾಕತ್ತೀರಿ ಬರ್ರಿ.
ಬಿಸಿ ಬಿಸಿ ಅದಾವಿಲ್ಲ?
ಇಲ್ಲ, ಕಿಚ್ ಕಿಚ್ ಕಟ್ಟದ್ ಮಾಡ್ಕೊಡ್ತೀನಿ ಬರ್ರಿ.
ಹಾ, ಬನ್ನಿ ತಮ್ಮಂದಿರ, ಮುಂದೆ ನಿಮ್ಮ ಕಾಲೇಜ್ಗೆ ಹಣದ ವ್ಯವಸ್ಥೆ ಮಾಡ್ತೀನಿ.